ನನ್ನ ಪರಿಸ್ಥಿತಿ ರೀ ಹೆಂಗಿರ್ಬೇಕು? ಒಟ್ಟೆ 3 ವರ್ಷ ಆಯ್ತು ಮನ್ಯಾಗ ಹೆಣ್ಣು ನೋಡ್ತೀನಿ ಅಂತಾರ, ಒಟ್ಟೆ ಹೆಣ್ಣು ಸಿಗೋಲು. ಇವ್ನು ಮಂದಿರೇ ಕಬ್ಬಿಂದ ಒಂದು ತುಸು ಬಿಲ್ ಹೆಚ್ಚಕ ಮಾತ್ರ ಅವ್ರು ಸ್ಟ್ರೈಕ್ ಮಾಡ್ತಾರ. ಉಳ್ಳಾಗಡ್ಡಿ ರೇಟ್ ಕಮ್ಮಿ ಆದ್ರೆ ಅವ್ರು ಸ್ಟ್ರೈಕ್ ಮಾಡ್ತಾರೆ. ನಾನು ಮದುವೆ ಯಾವ ಮಗಾರಿ ಒಬ್ಬರು ವಿಚಾರ ಮಾಡ್ಲತ್ತೇನು, ಒಬ್ಬರೇ ಸ್ಟ್ರೈಕ್ ಮಾಡ್ಲಕ್ ಮುಂದೆ ಬರ್ಲತ್ತೇನು? ನಿನಗೆ ನಂಬಿ ಬಂದಿನ, ಒಂದ್ರೊಳಗೆ ಎರಡು ಆಗ್ಬೇಕು. ಮಾನ್ಯ ಬಂದಿದ್ನಿ, ಎಡ್ಕಿನ ಹೂವು ಹೋಗದಿ ಬಂದಾಕಿ ಕೈ ಮುರಿದು ಹೋದಳು. ಅದಕ್ಕೆ ನನಗೆ ಸಿಟ್ಟಿಲ್ಲ, ಎಡ್ಕಿನ ಹೂವು ಬಿದ್ದಿತ್ತು, ಎಡ್ಕಿನ ಕೈ ಮುರಿದಳ. ಇವತ್ತೇನ್ಯಾಕೆ ಒಂದ್ರಾಗ ಎರಡು ಆಗ್ಬೇಕು. ಒಂದು ನನಗೆ ಇವತ್ತು ಮದುವೆ ಬೇಕಂದ್ರೆ ಬೇಕು, ಏನು ಮಾಡ್ತಿ ಗೊತ್ತಿಲ್ಲ. ಇನ್ನು ಸಾಕಿನ ನಿನ್ನ ಬಲಿ ಹೊಟ್ಟೆ ಬರೋದಿಲ್ಲ. ಒಂದ್ರೊಳಗೆ ಎರಡು ಆಲಿ, ಎರಡರೊಳಗೆ ಮೂರು ಆಲಿ ಖರೆ, ನಿನ್ನ ಬಲಿ ಹೊಟ್ಟೆ ಬರೋದಿಲ್ಲ. ಇವತ್ತು ನನಗೆ ಫುಲ್ ಧೈರ್ಯ ಬಂದದ. ಇವತ್ತು ಒಂದ್ರೊಳಗೆ ಎರಡು ಮಾಡ್ಕೊಂಡು ಹೋಗ್ತೀನಿ, ಏನಾಗದ ಅಲ್ಲಿ. ಒಂದು ಗಂಟೆ ಹಾಕಿದ್ರೆ ಸಾಕು ನನಗೆ. ಹಾಂ, ಮುಂದಿನ ಶನಿವಾರ ನಾವು ಇಬ್ರು ಜೋಡ್ಲೇ ಬರ್ಬೇಕು. ಹಂಗೆ ಮಾಡಿದ್ರೆ ನಿನ್ನ ಗುಡಿಗೆ ಬರ್ತೀನಿ, ಇಲ್ಲ ನಾ ಹೊಟ್ಟೆ ಬರೋದಿಲ್ಲ. ನಾ ಲಗ್ನ ಇಲ್ಲ ಅಂತೇಳಿ ಹೊಯ್ಕೊಲತ್ತೀನಿ. ಜೈ. ಹಾ, ಆ ದೇವ್ರಿಗೆ ನಾನು ಕೂಗು ಕೇಳಿಸ್ತೇನು ಅಂತ ತ್ರಿಪುರ ಸುಂದರ ಅಂತಕಿ ಇದ್ರಿಗೆ ಬರ್ಲತ್ತಾಳ. ಈ ಚಾನ್ಸ್ ಮಿಸ್ ಮಾಡ್ಕೋಬಾರ್ದು. ಈಕಿ ಏನಾರ ಹಾಕಿ ಗಾಳ ಹಾಕೇಬೇಕು. ನಾ ಯಾರು ಫುಲ್ ಧೈರ್ಯದ ಮ್ಯಾಗ ಬಂದವ. ಕನ್ನಾಳ ನನ್ನೂರ ನಂಬಲಿಲ್ಲ ನನಗ್ಯಾರ, ನಾ ಹಸುಗೊಂಡಾಕಿ. ಏ ಏನ್ ಅನ್ಗಾಡಿದೀನಿ, ಗಂಡಸಿಗೆ ಬಡಿಯಂಗದೆ? ಇನ್ನೂವರೆಗೆ ಒಂದು ಹೆಂಗಸಿಗೆ ಬಡ್ದಿಲ್ಲ ನಾ, ನನಗೆ ಬಡಿಯಂಗದೆ ನೀ? ನನಗೆ ಇಷ್ಟ ಆದಿನಿ ನೀ, ನನಗೆ ಯಾವಾಗ ಬಡ್ದಿದ್ದಲ್ಲ ನನಗೆ ಇಷ್ಟ ಆದಿ. ಇಲ್ಲಿ ಬಡಿಬೇಡ, ನಡಿ. ನಿಮ್ಮ ಮನೆಗೆ ಹೋಗೋನು ಇಲ್ಲ ನಮ್ಮ ಮನೆಗೆ ಹೋಗೋನು, ಅಲ್ಲೇ ಬಡಿಯಕತ್ತಿ.
ಏ ಏನ್ ಮಾತಾಡತ್ತೋ ನೀ? ನನ್ಗ್ಯಾಕ್ ಟಚ್ ಮಾಡ್ಬೇಕ್ ನೀ? ಅದಕ್ಕೆ ಬಡ್ದಿನ.
ನನಗೆ ಬಡ್ದೆ ನೀ? ಚಲೋನೇ ಆಯ್ತು, ಬಾ ತೆಕ್ಕಿ ಹೊಡಿ ಬಾ. ಇಲ್ಲ ಲೊಚ್ಚ ಲೊಚ್ಚ ಎರಡು ಕೊಡೋ ಒಂದು ಪಟ್ನಿ ಹೇಳ ನನಗೆ, ನನಗೆ ಭಾಳ ಅರ್ಜೆಂಟ್ ಅದ ಈಗ.
ಲೊಚ್ ಲೊಚ್ಚ ನಮ್ ನಾಯಿ ನುಚ್ಚುತ್ತೈತೆ ಲೊಚ್ ಲೊಚ್ಚ ಮಚ್ಚಿಲೆ ಹೊಡೆದ ನುಚ್ಚೆ ತಿನ್ನಿಸ್ತೇನೆ ಮತ್ತ ಹೆಂಗಾಯ್ತು ಜಿಟ್ಟಿ ಮೈಯಾಗ?
ನೋಡು, ನೀ ಮಚ್ಚಿಲೇರಿ ಹೊಡಿ, ಚಪ್ಪಲೇರಿ ಹೊಡಿ, ಎರಡು ಕೊಡೋ ಒಂದು ಅರ್ಜೆಂಟ್ ಬೇಕು. ಸಿಕ್ಕಂಗೆ ಧೈರ್ಯ ಬಂದದ ನನಗೆ. ಇವತ್ತು ಎರಡು ಕೊಡೋ ಒಂದು ಆಗೇ ಬೇಕು, ಪಟ್ನಿ ನಡಿ.
ಏ ಪಿಸ್ರಾ, ನಿನ್ ತಲೆಗಿಲಿ ಸುದ್ದೈತಿಲ್ಲ? ನಿನ್ ಕಾಲ ಒಂದ್ ಹೊಡಿಯತಿ ಮಾರಿಗೆ. ನಮ್ಮ ಅಣ್ಣ ನಮ್ಮ ಮೊಯ್ನಿ ನೋಡಿಲ್ ಕಾಣಿಸ್ತೈತ್ ನೀ. ನಿನ್ ಹರ್ಕೊಂಡ್ ತಿಂದೇ ಬಿಡ್ತಾರ ಅವ್ರ. ಕರ್ಕೊಂಡ್ ಬರ್ಲೇನ ಅವ್ರಿಗೆ? ನಿನಗ ಮನೆ ಹಕ್ ಹೊಡಿತಾರ ನಿನ್ ಕಾಲ ಕೈ ಕಟ್ಟಿ.
ನೋಡು, ನಿನ್ನ ಹೆಸರು ನನಗೆ ಗೊತ್ತಿಲ್ಲ, ಅವ್ರು ಯಾಕೆ ನಡ್ಬಾರಕ? ನೀ ಬಾರ್ಲ, ಯಾವ ಬೇಕಾದಾಗ ಬಂದು ಬಡಿ, ನಾವು ಅಲ್ಲ ಅನ್ನೋದಿಲ್ಲ. ಖರೆ ನೀ ಬಡಿಬೇಕು ನನಗೆ. ನಿಮ್ಮ ಅಣ್ಣ ಗುಂಡ ಇರಲ್ಲಕ ನನಗೆ ತಂದು ಮಾಡೋದೇನದ, ನನ್ಗೆ ಗೊತ್ತಿದ್ದಂಗಿಲ್ಲ ನಿನಗಿನ. ನಿಮ್ಮ ಅಣ್ಣನ ಹೆಜಿಕೆ ಹಗಲ್ ಅಂದ್ರೆ ಹಗಲ್ ಗೊತ್ತಿಲ್ಲ, ರಾತ್ರಿ ಅಂದ್ರೆ ರಾತ್ರಿ ಗೊತ್ತಿಲ್ಲ, ಎಲ್ಲಿ ಬೇಕಾದಲ್ಲಿ ಮರ್ಡರ್ ಮಾಡಿ ಹೋಗೋದೀನಿ.
ನಿಮ್ಮ ಅಣ್ಣನ ನಜಿಗೆ ತೋರ್ಸತ್ತಿದ್ದೆ ನನಗೆ. ನಿಮ್ಮ ಅಣ್ಣ ಒಂದು ಕಡ್ಡಿದ್ದ ನನಗೆ ಕಡ್ಡಿ. ಕರ್ಕೊಂಬ, ನಿಮ್ಮ ಅಣ್ಣ ಕರ್ಕೊಂಬರ್ತೀಯ, ಯಾರಿಗೆ ಕರ್ಕೊಂಬರ್ತೀಯ ಕರ್ಕೊಂಬ. ಆದ್ರೆ ನೀ ಮತ್ತೆ ಬಂದು ಬಡಿಯೋದು ಮರಿಲಾಕ ಹೋಗ್ಬೇಡ.
ಹ ಏನ ನೀ ರೋಡ್ ರೋಡಿಗೆ ಹೊಡೆದೋಗಿತಿ? ನಿನ್ ಮುಖಾನ ನೋಡೇನ್ ಕಂಡಾಳ್ದಾಗ ಸ್ವಲ್ಪ. ನಮ್ಮ ಅಣ್ಣಂದ್ ಏನೋ ಅಂಜಿಕಿಲ್ಲ ನಿನಗ? ಏ ನಮ್ಮ ಅಣ್ಣಂದ್ ಹೋಲ್ ಬಿಡು, ನಾ ಒಬ್ಬ ಪ್ರೀತಿ ಮಾಡಾತೀನಿ, ಅವನ್ ಜೋಡಿ ಕುಸ್ತಿ ಹಿಡಿಲಾಕತ್ತೀನಿ ನಿನಗ.
ಕರ್ಸ ಆ ಮಗನಿಗೆ ಮೊದಲು ಕರ್ಸ, ಅವ ಬೇಕು ನನಗೆ ಮುಂದೆ. ನಿಮ್ಮ ಅಣ್ಣನ ಕಾಲು ಬೀಳ್ತೀನಿ ಖರೆ, ಆ ಮಗನಿಗೆ ಬೇಕು.
ಹ್ಮ್ ಹ್ಮ್
ನಾ ಲವ್ ಮಾಡ್ಲತ್ತದ ಗೊತ್ತಿಲ್ಲ.
ನೀ ನನಗ್ ಲವ್ ಮಾಡಾತಿ?
ಹ್ಞೂ, ಇವತ್ತಿನ ಹಿಡ್ದೆ ಬೆನ್ ಹತ್ತೀನಿ ನೀನ.
ಸರಿ ಸರಿ, ದೂರ ಸರಿ.
ಯಾಕ?
ಏನಾರ ಒಂದ್ ಹೇಳ್ಬೇಡ ಹುಚ್ಚರಂಗ. ಅಲ್ಲಿ ತಾಟ್ ಹಿಡ್ಕೊಂಡ್ ಕುಂದ್ರ ಹೋಗಲ್ ಗುಡಿ ಮುಂದ.
ಕರಿ ಆ
ಸರಿ, ನನಗ್ ಲವ್ ಮಾಡ್ತಾನತ್.
ಏನ್ ಮಾಡತ್ ನೀವ? ಇನ್ನ ಬಂದಿಲ್ಲ ಏನ್ ನಿಮ್ ತಂಗಿ?
ಯಾಕೆ ಏನಾಯ್ತು?
ಯಾಕೆ ಏನಾಯ್ತು? ನಿಮ್ ತಂಗಿನ ಏನ ನಿಮ್ ತಂಗಿಗೇನೆಲ್ಲ ಹೇಳೇ ಬಿಟ್ಟೇನ ಪರವಾರಿ ಅಂತ?
ಏ, ನನ್ನ ತಂಗಿ ಹೆಸರು ಇಡ್ತೇನಿ?
ಮತ್ತೇನ್ ಮಾಡ್ಬೇಕ?
ನನ್ನ ತಂಗಿ ಬಂಗಾರ ವಜ್ರ ವಜ್ರದಂಗದ ಆಕಿ.
ಅಯ್ಯ ಅಯ್ಯ ಅಯ್ಯ, ನಿನ್ ತಂಗಿ ಎಟ್ಟ ಬಂಗಾರ ಅದ ನನಗೇನ್ ಗೊತ್ತಿಲ್ಲೇನ?
ಸುಮ್ಗೆ ಹೆಸರು ಹೇಳಕ್ ಹೋಗ್ಬೇಡ, ಸುಮ್ಕೊಂಡ್ರು.
ಒಂದ್ ತಾಸಾಯ್ತು ನಿಮ್ ತಂಗಿ ಇನ್ನ ತಕ ಬಂದಿಲ್ಲ ಮನೆಗೆ. ಅದ್ರ ಖಬರ್ ಐತೇನ್ ನಿನಗ?
ಬರ್ತಾಳ ತಡಿ, ಅವ್ರ ಗೆಳತಾರ ಮನೆಗೆ ಹೋಗಿರ್ತಾರ ಮಾತಾಡ್ಸಲಾಗ. ಬೇಟ ಬರ್ತಾಳ ತಡಿ, ಹಂಗ್ಯಾಕೆ ಮಾಡತ್ತಿ?
ಅಯ್ಯಯ್ಯ, ಗೆಳತ್ಯಾರ ಮನೆಗೆ ಹೋಗ್ಯಾಳೋ ಏನ ಮತ್ತ ಬ್ಯಾರೆ ಕಡೆನೆ ಹೋಗ್ಯಾಳ ನೋಡು. ನಮ್ ಮನಿತನಾಗೆ ಕಳಂಕ ತಂದಾಳ ನಿಮ್ ತಂಗಿ.
ಏ, ನೀ ಹೆಸರು ಹೇಳಕ್ ಹೋಗ್ಬೇಡ ನಮ್ಮ ತಂಗಿ, ಹೇಳ್ತೇನ.
ಮೊದಲ ನಿಮ್ ತಂಗಿ ಬರೋಣ ಮದ್ವಿಗೆ ಒಪ್ಪಸಕಿಗಿ ಏನ? ಹ್ಞೂ ಅಂತ ಕುಂದ್ರಬೇಡ, ಮದ್ವಿಗೆ ಒಪ್ಪಸಕಿಗೆ.
ಹಾ,
ಇಲ್ಲಿಕಂದ್ರ ನಿಮ್ ತಂಗಿ ಒಪ್ಲಿಕಂದ್ರ ತಿಳ್ಕೊ, ನಿನಗ ನಿಮ್ ತಂಗಿಗನ ಹೊರಗ್ ಹಾಕ್ತೀನಿ, ನೆನಪಿಟ್ಕೋ.
ಅಲ್ಲ, ಅವನು ನನಗೆ ತಾಕೀದ್ ಮಾಡಿ ಹೋದಾಳ ಆಕಿ. ಏನ ಆಕಿಗೆ ನಾ ಗಂಡು, ಏ ನನಗೆ ಅಕ್ಕಿ ಗಂಡು, ಏ ಒಂದು ತಿಳಿಯಲ್ತಲ್ಲ.
ಏ ಯಾಕ ಏನಾಗಿದೆ, ಎದಕ್ ಕಳ್ಕೊತ ಹೊಂಟಿ?
ನಾ ನಿನ್ ಕಡೆನೆ ಬರಾತಿದ್ದೆ, ಅಲ್ಲೊಬ್ಬ ನನಗ ಕಾಡ್ಸಾತನ ಹಾಡ ಹಾಡ್ಕೋತ.
ಅವ ಹಾಡದ್ರ ಹಾಡಲಕ್ಕ ನೀ ಯಾಕೆ ಅಳಾಕತಿ? ನೀ ಬರ್ತಿ ಬರ್ತಿ ಅಂತ ಎಷ್ಟೊತ್ತಾಯ್ತು ಕಾಯ್ಕೋತಿದ್ದೀನಿ ಗೊತ್ತನ್ನ ಇಲ್ಲಿ.
ನಾನು ನಿನ್ ಕಡೆನೆ ಬರ್ಲತ್ತಿದ್ದೆ, ಅವ ನನಗ ಮುಟ್ಟ ಹಾಡ ಹಾಡತಾನ. ಅದು ಅಲ್ ಬಿಡು, ನನಗ ಪ್ರೀತಿ ಮಾಡ್ತಾನತ್ತವ.
ಪ್ರೀತಿ ಮತ್ ಹ್ಞೂ ಅಂದ ಏನಿ ಅವನಿಗೆ? ಏ ಹುಚ್ಚಿ, ಅದು ಯಾರೋ ಏನು ಕಟ್ಸ್ಯಾರ ನೋಡಲ್ಲಿ ಹಳಿ ಕಾಲದಾಗ, ಅಂತದ್ ಕಟ್ಟಿಸ್ಬೇಕಂತ ನನ್ನ ಮನಸ್ಸಿನಾಗ ಐತಿ. ನನ್ನ ಬಗ್ಗೆ ನಿನ್ ಬಗ್ಗೆ 100 ಮಂದಿ ದುನಿಯದ ಮಾತಾಡ್ಯಾರ, ಅದನ್ನ ತಲೆಯಾಗ ನಾ ಹಾಕೊಂದಿಲ್ಲ. ನೀ ಯಾಕೆ ಅವನಿಗೆ ಪ್ರೀತಿ ಮಾಡ್ತೇನೆ ಅಂತ ಹ್ಞೂ ಅಂದೆ ಮತ್ತ ಅವನಿಗೆ ನೀ?
ಅದು ಇದು ಕಟ್ಸೋದ್ ಬೇಕಾಗಿಲ್ಲ ನನಗ. ನೀನು ನನಗ್ ಹೇಳಾಕ್ ಹೋಗ್ಬೇಡ. ಮೊದಲ ನಮ್ಮ ಅಣ್ಣಾಗ್ ಬಂದ್ ಮಾತಾಡ, ನನ್ ಮದ್ವಿ ಆಗ್ತೀನಂತ ಅಂದ್. ಎಲ್ಲಾ ಹುಡುಗರು ನನಗ ಬೆನ್ ಹತ್ಯಾವ್, ಪ್ರೀತಿ ಮಾಡ ಪ್ರೀತಿ ಮಾಡತ ಅಂದ್. ನೀ ನಮ್ಮ ಅಣ್ಣಾಗ್ ಬಂದ್ ಮಾತಾಡ್ತೇ ಇಲ್ಲ ಹೇಳು.
ನಿಮ್ಮ ಅಣ್ಣನ ಮುಂದೆ ಮಾತಾಡೋದು ದೊಡ್ಡದಲ್ಲ.
ಹ್ಮ್
ಈಗಿನ ಎಲ್ಲಿ ತನ ಅದೀವಿ ಅಲ್ಲೇ ಇರ್ಬೇಕು ನಾವು. ಸುಮ್ನೆ ಅಲ್ಲಿ ನಿಮ್ಮ ಅಣ್ಣನ ತನ ಹೋಗೋದ್ ಬೇಡ ತಿನ್ನ ಹೊಟ್ಟೆ.
ಹಂಗಾದ್ರ ನನ್ ಮದ್ವಿ ಆಗಲ್ಲ ನೀ?
ಏ ಹಾಕಿನ ಮದ್ವಿ, ಹುಚ್ಚದಿ ಶಾಣೆ ಮದ್ವಿ ಹಾಕಿನ ಇಲ್ಲ ಅನ್ನಂಗಿಲ್ಲ, ಆದ್ರ ಒಂದ್ ಸ್ವಲ್ಪ ತಡಿ.
ಹ್ಮ್ ಹೋ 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 ಹೋ, ರೋಡ್ ಮ್ಯಾಗೆ ಪ್ರೀತಿ ಮಾಡಿ ರೋಡ್ ಮ್ಯಾಗೆ ಕೈ ಬಿಡ್ಬೇಕಂದೇನ್ ನನಗ?
ಅಂದ್ರ ನಾ ಹೆಂಗ ರೋಡ್ ಮೇಲೆ ಹುಟ್ಟಿನಿ ಏನು?
ಮತ್ ಏನ್ ಚಂದ ಹೇಳಾತೀನಿ, ನಮ್ಮ ಅಣ್ಣಾಗ್ ಬಂದ್ ಮಾತಾಡ್ಬೇಕಿಲ್ ನೀ?
ಮಾತಾಡೋನ್ ತಡಿ ನಿಮ್ಮ ಅಣ್ಣಗ. ಈಗ ಹೋಗಿ ನಿಮ್ ಮನಿಗೇನ ಸುಮ್ನೆ ಅಳ್ಕೋತ ದಾರಿ ಪರಿ ಹೊಳಗ್ ಹೋಗಕ್ ಹೋಗ್ಬೇಡ, ಸುಮ್ನೆ ಮನಿಗ್ ಹೋಗಿ ಈಗ. ನಾ ಏನ್ ಅಂಬುದು ಬಂದ್ ಮಾತಾಡ್ತೀನಿ ನಾ.
ನೋಡ, ನಮ್ಮ ಅಣ್ಣಾಗ ಮಾತಾಡ್ದಿ ಚಲೋ ಆಯ್ತ, ಇಲ್ಲಿಕಂದ್ರ ನಮ್ಮ ಅಣ್ಣ ಯಾರಿಗ್ ಕೊಟ್ರ ನಾ ಮದ್ವಿ ಮಾಡ್ತಾನ ನೋಡ, ಅವ್ರಿಗೆ ಮಾಡ್ಕೊಳಕ್ ನೋಡ.
ಅಂದ್ರ ನೀ ನಿಮ್ಮ ಅಣ್ಣ ಯಾರಿಗ್ ಕೊಡ್ತಾನ ಅವ್ರಿಗೆ ಮದ್ವೆ ಆಗ್ಲಕ್ ರೆಡಿನೇ ಇದೆ ಅಂದಂಗ ಆಯ್ತ.
ಹೌದ್ ಮತ್ತ ನೀ ಬಂದ್ ಕೇಳಿಕ ನಾ ಏನ್ ಮಾಡ್ಬೇಕ?
ಹೋಗ್ ಶಾಣಿದೈತ್.
ಸಂಜಿಗ್ ಬಾ ನೋಡ, ನೀ ಹೇಳಾತಿನ. ಲೇಟ್ ಬ್ಯಾರೆ ಆಯ್ತು, ನಮ್ಮ ಅಣ್ಣ ಬೈತಾನ ಏನ್ ಮಾಡ್ತಾನ ಯಾರಕ್ಕೂ. ಅಣ್ಣ
ಬರವತ್ತ ಹಿಂಗ ಏನ್ ನಕ್ಕೋತೆ ಬಂದಿಲ್ಲ ಇವತ್ತ?
ನಕ್ಕೋತ್ ಬಂದಿನ ಅಣ್ಣ?
ಏನಾಯ್ತು?
ನನ್ ಮುಖದ ಮ್ಯಾಗ ನಕ್ಕೋತ್ ಕಾಣಸಾತೈತಿ ನಿನಗ? ಸುಮ್ ಕುಂದ್ರಪ್ಪ, ಮೊದ್ಲೇ ಟೆನ್ಷನ್ದಾಗ ಅದಿನ್ನ.
ಯಾಕ ಯಾಕವ ಅಂತದ ಏನಾಯ್ತು ನಿನಗ?
ಏನ್ ಆತೈತಿ? ನಿನ್ ಹೆಸರು ಹೇಳಿದ್ರ ನಾ ಅಂಜಾತಿಲ್ಲ ಹೊರಗ.
ಹ್ಮ್ ಆ ಅಂಜಾಕತ್ತಿಲ್ಲ ನಾನು ಅವಾಗ ಗೊತ್ತಿಲ್ಲ ನಾ ಮಕ್ಕಳಿಗೆ. ನೀ ನನ್ನ ಹೆಸರು ಹೇಳಿ ಏನು ಮತ್ತೊಬ್ರ ಹೆಸರು ಹೇಳಿ ನೋಡ್ ಮತ್ತೆ ಅಲ್ಲಿ
ಯಾರ ಹೆಸರು ಹೇಳ್ದೇನ? ಈ ಸಿಟ್ನಾಗ ಯಾರ ಹೆಸರು ಹೇಳಿನ್ ಗೊತ್ತೇ ಇಲ್ಲ ಅಣ್ಣ. ಅಂದ್ರ ನಿನ್ಗ ಅಂಜಾತಿಲ್ಲ ಅವ.
ನೋಡು, ನೀ ಮತ್ತೊಬ್ರ ಹೆಸರು ಹೇಳಿ ನೋಡ್ ಮತ್ತೆ ಯಾವ ಯಾವ ತಪ್ಪಿಸಿದ್ರ.
ಏ ಇಲ್ಲಪ್ಪ, ನಾನ್ ನಿಂದೇ ಹೆಸರು ಹೇಳಿನಿ. ಅವ ಬೆರಿಕದಾನಣ್ಣ, ಇಟ್ ಕಳ್ಳಿ ಕಟಿಂಗ್ ಗತ್ಲೆ ಅದಾನ, ನನ್ಗೆ ಅರ್ಥ ಅರ್ಥ ಮಾತಾಡತಾನವ.
ತಂಗಿ, ನಾನು ಹವಾ ಹೆಂಗದ ಗೊತ್ತಾ ಎಲ್ಲ ಊರಾಗ? ನನ್ನ ಹೆಸರು ನನ್ನ ಹವಾ ಕೇಳಿದ್ರ ಊರಾಗ ಮಂದೆಲ್ಲ ಹೆಂಡೆ ಹಾಕ್ತಾರ ಅಂಜಕಿಸಿಂದ್ರ.
ಊರಾನ್ ಮಂದಿ ಅಂಜತಿರ್ಬೇಕ, ಅವ ಅಂಜಾತಿಲ್ಲ.
ಹಾ, ಯಾವ ಮಗ ಅಂಜಲಾರ್ದವ
ಅಲ್ಲಿ ಹನುಮಂತ ಗುಡಿ ಬಲ್ಲ ಕೂತಿರ್ತಾನ ನೋಡಪ್ಪ ತಳ್ಳಗಲೆ.
ತೋರ್ಸಾತ್, ನಾನು ತೋರ್ಸಾತ ನೋಡ್ತೀನಿ ಆ ಮಗನಿಗೆ.
ಅವನಿಗ್ಯಾಕ್ ನಾ ತೋರಿಸ್ಲಿ? ನನ್ ಬೆನ್ ಹತ್ತಿ ಬಂದಾನ ಅಲ್ಲಿ ಹಿಂದ.
ಬಂದಾನ ಬರ್ಲಿ ಆ ಮಗ, ನೋಡ್ತೀನಿ ಅವನಿಗೆ, ಬಂದ್ ಕೈ ಬರೋಬ್ಬರಿ ಮಾಡ್ತೀನಿ ಅವನಿಗೆ.
ಹಾ,
ಹ್ಮ್ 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 ಮತ್ತೇನ್ ತಗೊಂಡ್ ಬಂದಿ ಅಲ್ಲ ಅಪ್ಪಡ? ಹೊರಗ್ ಹೋಗೋದು ಒಮ್ಮೆ ನನ್ ತಗೊಂಡ್ ಬರ್ತಿಯಲ್ಲ.
ನಾ ಏನ್ ತಗೊಂಬಂದೇನ್ರಿ ಹೊರಗ್ ಹೋದಾಗ ಒಮ್ಮೆ?
ಏ ಹಂಗ ಅನ್ಬೇಡ, ಅಲ್ಲಿ ಯಾವ ಮಂಗನ ಮಗ ನಮ್ ತಂಗಿ ಕಾಡ ಆತಾವಂತ.
ಅವ ಮಂಗ್ಯಾನ್ ಮಗ ಅಲ್ಲ, ನಿಮ್ ತಂಗಿ ಮಂಗ್ಯಾನ್ ಮಗಳ ಅದಾಳ.
ಹಾ ಏ ಯಾಕಾದ ಮಾಡಿದವ ಸುಮ್ಮನೆ ಕಿಸ್ಬೇಕತ್ಲೆ ಹಿಂದ ಬ್ಯಾನ್ ಅಂತ ಬಂದಾನಂತ, ಹೊರಗೆ ಬಂದಿರ್ತಾನಂತ ಅಲ್ಲಿ.
ನೋಡೋಣ ಹೆಂಗ್ ಮಾತಾಡ್ತಾವ ವೈನಿ.
ಬರ್ಲ ಮಗಂದು ಕಾ ಕಾ
ಮತ್ ಹಿಂಗಾಗಿ ಹೋಗ್ತಾಳ, ಮತ್ತ ಬರ್ಲಾರ ಬಿಡ್ತಾರ ಈಗಿನ ಹುಡುಗರು?
ಕಾ ಕಾಲ್ ಮುರಿದು ಕೈಯಾಗ ಕೊಡ್ತೀನಿ ಅವನಿಗೆ.
ಮತ್ ಹೆಂಗಾಗಿ ಹೋಗ್ಬೇಕ್ರಿ? ಹರಕ್ ಅರ್ಬಿ ಹಾಕೊಂಡ್ ಹೋಗ್ಬೇಕೇನ್ರಿ ಮನಿ ಹೊರಗ?
ಅಲ್ಲ ಅಲ್ಲ, ಹಿಂಗೆ ಹೋಗು.
ಮತ್ ಹಿಂಗೆ ಹೋಗ್ತೀನ್ರಿ ನಾ.
ಯಾವ ಪುಣ್ಯಾತ್ಮ ಬಂದ ನೋಡ್ ನಮ್ಮ ಮನಿತನ, ಅವನೇ ಹೋಗಿ ಮದಿ ಮಾಡ್ಕೊಂಡ್ ಹೋಗ ಕಡಿ ತೊಳಗ.
ಹಾ, ನೀವೇ ಹೋರಿ ಅಟ್ ಬೇಕಾಗಿತ್ತಂದ್ರ.
ಅಯ್ಯಯ್ಯ, ನಾ ಯಾಕೆ ಹೋಗ್ಲಿ? ನನ್ನ ಮನೆ ಐತಿ ಇದು.
ನಿಮ್ ಮನಿ ಐತಿ, ನನ್ ಮನಿ ಐತಿದು.
ಹಾ, ನಂದ ಮನಿ. ಯಾರ್ ಹೇಳ್ತಾರ?
ಹೇಳಣ ವೈನಿಗೆ, ಸುಮ್ಮನೆ ನನ್ ತಲಿ ತಿನ್ಬೇಡ ಅಂತ ಹೇಳ.
ಏ ಇರ್ಲವ, ಮಾಡ್ಕೊಂಡ್ ಬಂದ ಹಂಗ ಮಾತಾಡೋದ್ರಂಗಿಲ್ಲ.
ಹಿಂಗ್ ಮಾತಾಡ್ತಾಳ ಏನಕ್ಕಿ?
ಇರ್ಲಿ, ಹಂಗ ಜಗಳ ಮಾಡಕ್ ಹೋಗ್ಬೇಡ್ರಿ. ಅವ ಯಾವಾರ ಕಾಲ ತಗೊಂಡ ನಿನಗ ಅವನಿಗೆ ನೋಡ್ತೀನಿ, ಅವನ ಕಾಲ್ ಮುರಿದ ಕೈಯಾಗ ಕೊಟ್ಟು ಕಳಿಸ್ತೀನಿ ಅವನಿಗೆ.
ಮತ್ ಈಕ್ಯಾರ್ ಚಂದ ಹೇಳತ್ತಾಳಲ್ಲ ವೈನಿ, ಅವನಿಗೆ ಮದ್ವಿ ಮಾಡ್ಕೊಂಡ್ ಹೋಗತ್ತಂದ.
ಏ ಹೊಯ್ಬೇಡ, ನೋಡ್ತೇನೆ ನೋಡ್ತೀನಿ ಆ ಮಗನಿಗೆ ಎಂತವದ ಅವ.
ಒಂದ್ ಮಾತ್ ಹೇಳ್ತೀನಿ ಕೇಳ್ರಿ.
ಹೇಳ ಹೇಳ
ಆಕಿನ್ಗೋಸ್ಕರ ನನ್ ಸಂಸಾರ ಅಳಗಾಡ ಆಗೈತಿ ಈಗ. ಯಾವನೇ ಕೊಟ್ಕೇಶನ್ ಮದಿ ಮಾಡಿ ಕೊಟ್ಟ ಕಳ್ಸ್ರಿ ಮೊದಲ.
ಮಾಡ್ತೀನಿ ತಗೋ, ನನಗೂ ಚಿಂತೆ ಐತಿ. ತಂಗಿದ ಅಂದ್ರೆ ಮಾಡ್ಕೊಡ್ಬೇಕು, ಒಂದ್ ಚಲೋ ವರ ನೋಡ್ಕಿಶನ್ ಮಾಡ್ಕೊಡ್ತೀನಿ ನಾ.
ಆದಷ್ಟು ಬೇಗ ಮಾಡ್ರಿ.
ಆಯ್ತು ಹೋಗ, ಆ ಚಿಂತೆನ ಯಾಕೆ ಮಾಡ್ದಿ, ನಾ ಮಾಡ್ಕೊಡ್ತೀನಿ.
ನೋಡಣ ವೈನಿ ಹೆಂಗ್ ಮಾತಾಡ್ತಾಳ ನೋಡು. ಯಾಕ ನಿಮ್ ಇಬ್ಬರಿಗಟ್ ವಜೆಗಿನ ಎನ್ನ?
ಏನು ವಜ್ಜಿಲ್ಲ ತಂಗಿ, ಅಕ್ಕಿದನ್ ತಲೆ ಹಾಕುತ್ತೀನಿ ಮಾತು, ವಿಚಾರ ಮಾಡಕ್ ಹೋಗ್ಬೇಡ, ಹೋಗುವ ಊಟ ಮಾಡಿ ಹೋಗ್ನಿ.
ಯಾವ ಇದ್ದಿರ್ಬೇಕು ಅವ ಮಗ ಇಷ್ಟು ಕಾಡಾತ ನಮ್ಮ ತಂಗಿಗೆ ಅಂದ್ರೆ ನೋಡ್ಬೇಕು, ವಿಚಾರ ಮಾಡ್ಬೇಕು.